Hello everyone, this is the double displacement reaction equation, one of the example for that double displacement reaction. Here copper sulfate, when it combines with sodium hydroxide, it gives copper hydroxide and sodium sulfate. Exchange of ions takes place between copper and sodium. Hence it is called as double displacement reaction. And when this copper sulfate is added to NaOH solution, white color precipitate will be formed. This is known as precipitation. Let us demonstrate that experiment now. ಎಲ್ಲರಿಗೂ ನಮಸ್ಕಾರ. ಈಗ ದ್ವಿಸ್ಥಾನಪಲ್ಲಟ ಕ್ರಿಯೆ ಎಂಬ ಒಂದು ರಾಸಾಯನಿಕ ಕ್ರಿಯೆಯ ಬಗ್ಗೆ ನಾನು ಹೇಳಲಿದ್ದೇನೆ. ಇಲ್ಲಿ ಕೊಟ್ಟಿರುವ ರಾಸಾಯನಿಕ ಸಮೀಕರಣದಂತೆ ಕಾಪರ್ ಸಲ್ಫೇಟ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಇವೆರಡು ಸೇರಿದಾಗ ಕಾಪರ್ ಹೈಡ್ರಾಕ್ಸೈಡ್ ಮತ್ತು ಸೋಡಿಯಂ ಸಲ್ಫೇಟ್ ಎಂಬ ಉತ್ಪನ್ನಗಳು ನಮಗೆ ದೊರಕುತ್ತವೆ. ಇಲ್ಲಿ ಎಡಭಾಗದಲ್ಲಿರುವುದು ಪ್ರತಿವರ್ತಕಗಳು, ಬಲಭಾಗದಲ್ಲಿರುವುದು ಉತ್ಪನ್ನಗಳು. ಇಲ್ಲಿ ಕಾಪರ್ ಮತ್ತು ಸೋಡಿಯಂ ನಡುವೆ ಅಯಾನ್ಗಳು ಬದಲಾವಣೆ ಆಗುತ್ತವೆ. ಈ ರೀತಿ ಬದಲಾವಣೆಯಾಗುವ ಅಯಾನ್ಗಳಿಂದಾಗಿ ನಾವು ಈ ಒಂದು ಕ್ರಿಯೆಯನ್ನು ದ್ವಿಸ್ಥಾನಪಲ್ಲಟ ಕ್ರಿಯೆ ಎಂದು ಕರೆಯುತ್ತಿದ್ದೇವೆ. ಎರಡು ಧಾತುಗಳ ಬದಲಾವಣೆಯಾಗುತ್ತಿರುವುದರಿಂದ ನಾವು ಇದನ್ನು ದ್ವಿಸ್ಥಾನಪಲ್ಲಟ ಕ್ರಿಯೆ ಎಂದು ಕರೆಯುತ್ತಿದ್ದೇವೆ. ಅದನ್ನು ನಾವು ಈಗ ಪ್ರಯೋಗದ ಮೂಲಕ ಹೇಗೆ ಉಂಟಾಗುತ್ತದೆ ಎಂದು ನೋಡೋಣ. ಈ ಪ್ರಯೋಗದಲ್ಲಿ ಕಾಪರ್ ಸಲ್ಫೇಟನ್ನು ಸೋಡಿಯಂ ಹೈಡ್ರಾಕ್ಸೈಡ್ಗೆ ಹಾಕಿದಾಗ ಒಂದು ಬಿಳಿ ಬಣ್ಣದ ಗಟ್ಟಿಯಾದ ವಸ್ತುವು ಉತ್ಪತ್ತಿಯಾಗುತ್ತದೆ. ಅದನ್ನು ನಾವು ಪ್ರೆಸಿಪಿಟೇಷನ್ ಎಂದು ಕರೆಯುತ್ತೇವೆ. ಕನ್ನಡದಲ್ಲಿ ಅದನ್ನು ಪ್ರಕ್ಷೇಪಣ ಎಂದು ಕರೆಯಲಾಗುತ್ತದೆ. ಈಗ ಪ್ರಯೋಗವನ್ನು ನೋಡೋಣವೇ? At the beginning, I am preparing the copper sulfate solution. Here I am having copper sulfate. I am using this copper sulfate now, and I will stir it properly so that I will get copper sulfate solution. Pass. Copper sulphate ಪೌಡರನ್ನು ತೆಗೆದುಕೊಂಡು ನಾನು ಈ ದ್ರಾವಣವನ್ನು ಸಿದ್ಧಪಡಿಸಿಕೊಂಡಿದ್ದೇನೆ. ಇದನ್ನು ನೀರಿನಲ್ಲಿ ಬೆರೆಸಿ ಕಾಪರ್ ಸಲ್ಫೇಟ್ ದ್ರಾವಣವನ್ನು ನಾನು ಈ ರೀತಿ ಸಿದ್ಧಪಡಿಸಿಕೊಂಡಿದ್ದೇನೆ.
Now I am adding the crystals of sodium hydroxide. These are the sodium hydroxide crystals. I am adding this one to water in order to get the solution. ಈಗ ನಾನು ಸೋಡಿಯಂ ಹೈಡ್ರಾಕ್ಸೈಡ್ ಸೊಲ್ಯೂಷನನ್ನು ತಯಾರು ಮಾಡ್ಕೊಳ್ಳೋದಕ್ಕೋಸ್ಕರ ಈ ಸೋಡಿಯಂ ಹೈಡ್ರಾಕ್ಸೈಡ್ ಎಂಬ ಕ್ರಿಸ್ಟಲ್ಗಳನ್ನು ಇದರೊಳಗೆ ಬೆರೆಸ್ತಾ ಇದ್ದೀನಿ. ನಂತರ ಚೆನ್ನಾಗಿ ನಾವು ತಿರುಗಿಸಿದರೆ ದ್ರಾವಣ ಸಿದ್ಧ ಆಗುತ್ತೆ. Now I am taking copper sulfate solution, some few drops of copper sulfate solution by using this. Okay, I have taken that copper sulfate solution. ನಾನು ಕೆಲವು ಹನಿಗಳಷ್ಟು ಕಾಪರ್ ಸಲ್ಫೇಟ್ ಸೊಲ್ಯೂಷನ್ ನಾನು ಇದರಲ್ಲಿ ತೆಗೆದುಕೊಂಡಿದ್ದೇನೆ. ನಾವೀಗ ಇದಕ್ಕೆ ಹಾಕಿದಾಗ ಒಂದು ಬಿಳಿ ಬಣ್ಣದ ಕರಗದಂತಹ ವಸ್ತು ಏನಾಗುತ್ತೆ, ಉತ್ಪತ್ತಿಯಾಗುತ್ತೆ. So when I put it into this sodium hydroxide, I will get white color precipitations. Let us see that one now. So not white color, it is not white color, so it is blue color only. So these are the precipitates which are formed. So it is not dissolving inside NaOH. This is called as precipitation. Okay, insoluble solid content which we are observing here is called as precipitation. Now copper sulfate is becoming copper hydroxide and sodium hydroxide, it is becoming sodium sulfate. Now we can clearly observe the precipitation. ಇದರಲ್ಲಿ ನಾವೀಗ ಯಾವ ರೀತಿ ಪ್ರಕ್ಷೇಪಣ ಅಂತ ಕರಿತೀವಿ, ಈ ರೀತಿಯಾದಂಥ ಗಟ್ಟಿಯಾದ ವಸ್ತುಗಳು ಫಾರ್ಮ್ ಆಗಿದೆ. ನಾನು ಕಾಪರ್ ಸಲ್ಫೇಟನ್ನು ಸೋಡಿಯಂ ಹೈಡ್ರಾಕ್ಸೈಡ್ಗೆ ಹಾಕಿದಂತೆಲ್ಲ ಏನಾಗ್ತಾ ಇದೆ, ಗಟ್ಟಿಯಾದಂಥ ವಸ್ತುಗಳು ಬರ್ತಾ ಇದೆ. ಇದನ್ನೇ ನಾವು ಪ್ರಕ್ಷೇಪಣ ಅಂತ ಕರಿತೀವಿ. ಇದು ಈ ಒಂದು ಸೋಡಿಯಂ ಹೈಡ್ರಾಕ್ಸೈಡ್ನಲ್ಲಿ ಕರಗ್ತಿಲ್ಲ. ಈಗ ಏನಾಗಿ ಬದಲಾವಣೆ ಆಯಿತು? ಕಾಪರ್ ಸಲ್ಫೇಟ್ ಅನ್ನೋದು ಕಾಪರ್ ಹೈಡ್ರಾಕ್ಸೈಡ್ ಆಯಿತು. ಸೋಡಿಯಂ ಹೈಡ್ರಾಕ್ಸೈಡ್ ಏನಾಯಿತು? ಸೋಡಿಯಂ ಸಲ್ಫೇಟ್ ಆಯಿತು. ಎರಡು ಅಯಾನ್ಗಳು ಬದಲಾವಣೆ ಆಗಿದ್ದರಿಂದ ನಾವು ಇದನ್ನು ದ್ವಿಸ್ಥಾನಪಲ್ಲಟ ಕ್ರಿಯೆ ಎಂದು ಕರೆಯುತ್ತಿದ್ದೇವೆ. Hence it is double displacement reaction because of exchange of two ions. Thanks for watching. This is Nagarjun from Sri Krishna Coaching Center, and two students helped me today. This is Saket and this is Praneeth. ಈ ಇಬ್ಬರು ವಿದ್ಯಾರ್ಥಿಗಳು ನನ್ನ ಈ ಒಂದು ಪ್ರಯೋಗಕ್ಕೆ ಇವತ್ತು ನನಗೆ ಸಹಾಯ ಮಾಡಿದ್ದಾರೆ. ಅವರಿಬ್ಬರಿಗೂ ಧನ್ಯವಾದಗಳು. Thank you all for watching.